ಹಾಯ್, ಹೇಗಿದ್ದೀರಾ?
ನಾನ್ ಮುದ್ದಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಮುದ್ದಾಗಿದ್ದೀನಿ.
ನೀವು ತುಂಬಾ ಚೆನ್ನಾಗಿ bigboss ಅಲ್ಲಿ ನಮ್ನ ಎಂಟರ್ಟೈನ್ಮೆಂಟ್ ಮಾಡಿದ್ರಿ.
Thank you.
ನಿಮ್ ಹ್ಯುಮ್ಯಾನಿಟಿ ತುಂಬಾ ಇಷ್ಟ ಆಯ್ತು.
Thank you.
ಗಿಲ್ಲಿದು ನಿಮ್ದು ಫ್ರೆಂಡ್ಶಿಪ್ ಹಿಂಗೆ ಮುಂದುವರಿಲಿ.
I hope.
Om Sairam, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇತ್ತೀಚೆಗೆ ಅಂದರೆ ನಿನ್ನೆ ಕನಕಪುರ ರೋಡಲ್ಲಿರೋ ವಾಜರಳ್ಳಿ ಮೆಟ್ರೋ ಸ್ಟೇಷನ್ ಹತ್ರನೇ ಬರುವಂಥ ಒಂದು ಜಾಗದಲ್ಲಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನವ್ರದ್ದು ಹೊಸ ಬ್ರಾಂಚು ಇನಾಗ್ರೇಷನ್ ಆಯಿತು. ಅದಕ್ಕೆ ಇತ್ತೀಚೆಗೆ ಮುಕ್ತಾಯ ಆದಂಥ bigboss ಟ್ವೆಲ್ ಕಂಟೆಸ್ಟೆಂಟ್ಸು, ಒಂದಷ್ಟು ರಾಜಕಾರಣಿಗಳು ಮತ್ತು ಇನ್ನೂ ಒಂದಷ್ಟು ಸೆಲೆಬ್ರಿಟೀಸು, ಫಿಲಮ್ ಫೀಲ್ಡ್ನವರು ಎಲ್ಲ ಬಂದಿದ್ದರು. ಈ ಇದರಲ್ಲೆಲ್ಲ ಮಾಡಿದಾರಲ್ಲ, ರಿಷಬ್ ಶೆಟ್ಟಿ ಜೊತೆ ಕಾಮ್ the ಕಾಂತಾರದಲ್ಲೆಲ್ಲ ರುಕ್ಮಿಣಿ ವಸಂತು ಅವರು ಎಲ್ಲ ಬಂದಿದ್ದರು. ನಾನು ನಾವು ಒಳಗಡೆ ಹೋಗುವಷ್ಟೊತ್ತಿಗೆ ಅಂಗಡಿ ಒಳಗಡೆ ಒಂದಷ್ಟು ಜನ ಸೆಲೆಬ್ರಿಟೀಸ್ ಬಂದು ಹೋಗಿದ್ರು. ಯಾಕೆಂದರೆ ಅಷ್ಟೊಂದು ಕ್ರೌಡ್ ಇತ್ತು. ಯಾಕೆ ಅಂತಂದರೆ gilli ಮತ್ತು ರಕ್ಷಿತಾ, ಕಾವ್ಯ, ರಘು ಅವರೆಲ್ಲ ಬರ್ತಾರೆ ಅನ್ನೋದೊಂದು ಇದ್ದಿದ್ದರಿಂದ ತುಂಬ ಕ್ರೌಡ್ ಇತ್ತು, ತುಂಬ ಕ್ರೌಡ್ ಇತ್ತು. gilli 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 ಅಂತ ಎಷ್ಟು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ gilli ಕ್ರೇಜ್ ಹೆಂಗಿದೆ ಅಂತ. gilli ಅವ ಸ್ಟಾರ್ಟ್ ಆಗಿಬಿಟ್ಟಿದೆ ಅಷ್ಟು. ಅಲ್ಲೂ ಕೂಡ gilli ಮತ್ತು ರಕ್ಷಿತಾ ಒಬ್ರಿಗೊಬ್ರು ಮಾತಾಡಬೇಕಾದ್ರೆ ಚೆನ್ನಾಗಿತ್ತು. ಜುಗಲ್ಬಂದಿ ಒಂಥರ ಹೊರಗಡೆ ಬಂದು ಮಾತಾಡಿದ್ರು gilli ಅವರು, ರಕ್ಷಿತಾ ಅವರು, ತುಂಬ ಚೆನ್ನಾಗಿತ್ತು. ರಕ್ಷಿತಾ ಮಾತಾಡ್ದಾಗಲೆಲ್ಲ ಒಂಥರ ಟಾಂಗ್ ಕೊಟ್ಕೊಂಡು ಅಲ್ಲೂ ಕೂಡ gilli ಮಾತಾಡ್ತಿದ್ದಿದ್ದು ಎಲ್ಲರಿಗೂ ಒಂಥರ ಅಷ್ಟೋ ತನಕ ವೆಯ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಅಲ್ಲೂ ಕೂಡ ಒಳಗಡೆ ಹೆಂಗಿದ್ರು ಜೋವಿಯಲ್ಲಾಗಿ ಕಾಮಿಡಿ ಮಾಡ್ಕೋತಾ ಹಂಗೆ ಇದ್ದರು. ಅಂದರೆ ತುಂಬ ಇವೆಂಟ್ಗಳಿಗೆ, ತುಂಬ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡ್ತಿರೋದ್ರಿಂದ ಸ್ವಲ್ಪ ಅವ್ರಿಗೂ ಸಾಕಾಗಿದೆ ಅಂತ ಅನಿಸುತ್ತೆ gilli ಅವ್ರಿಗೆ. ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಅವ್ರಿಗೆ ಏಳ್ಗೆ ಆಗೋ ಥರ ಒಂದಷ್ಟು ಆಶೀರ್ವಾದ ಮಾಡಲಿ ಭಗವಂತ ಅಂತ ಕೇಳ್ಕೊಳ್ಳೋಣ. ಯಾಕೆ ಅಂತಂದರೆ ಈಗಿನ ಕಾಲದಲ್ಲಿ ಈಗ ಇರೋ ಸಿಚುವೇಷನಲ್ಲಿ ನಮಗೆ ಒಂದು ಸ್ವಲ್ಪ ಸಂತೋಷ ಸಂತೋಷವಾಗಿರಬೇಕು, ನಗ್ತಾ ನಗ್ತಾ ಇರಬೇಕು ಅಂತಂದರೆ, ಮನಸ್ಸಿನಿಂದ ಸಂತೋಷ ಪಡಬೇಕು ಅಂತಂದರೆ ಸಾಧ್ಯ ಆಗದೇ ಇರೋ ಮಾತು. ಅದನ್ನು gilli ಅವರು ಅವ್ರ ಮಾತುಗಳ ಮುಖಾಂತರ ನಮಗೆ ಬಿಗ್ ಬಾಸಲ್ಲೂ ಅಷ್ಟೇ, ಅದರಿಂದನೇ ನಮ್ಗೆ ಅವರು ತುಂಬ ಇಷ್ಟ ಆಗಿದ್ದು. ಯಾಕೆ ಅಂತಂದರೆ ಬರೀ ನೋವು ಕಷ್ಟ ನೋಡ್ತಾ ಇರೋ ಈಗಿನ ಜನ ಪರಿಸ್ಥಿತೀಲಿ ಅಂಥ ಒಂದು ಒಳ್ಳೊಳ್ಳೆ ಕಾಮಿಡಿ ಮಾತುಗಳನ್ನ ಕೇಳ್ತಾ ನಗಿಸ್ತಾ ಅವ್ರು ಜೋವಿಯಲ್ಲಾಗಿರ್ತಾರಲ್ಲ, ಅದನ್ನೆಲ್ಲ ನೋಡ್ತಾ ಇದ್ದರೆ ನಮಗೂ ಒಂಥರ ಮನ್ಸಿಗೆ ಖುಷಿ ಅನ್ನಿಸ್ತಾ ಇತ್ತಲ್ವ bigboss ನೋಡಬೇಕಾದ್ರೆ. ಹೊರ್ಗಡೆನೂ ಅಷ್ಟೇ ಎಲ್ಲರೂ ಅದೇ, ರಕ್ಷಿತಾ ಆಗಿರ್ಬೋದು, gilli ಆಗಿರ್ಬೋದು, ಸೇಮ್ ಪರ್ಸ್ನಾಲಿಟಿ ರೀ. ರಕ್ಷಿತನ್ನ ನಾನು ಮಾತಾಡಿಸ್ದೆ ಹತ್ರದಿಂದ, ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ. ಒಳಗಡೆನೇ ಅವಳದು ಮನಸ್ಥಿತಿ ಮತ್ತು ಅವಳ ವ್ಯಕ್ತಿತ್ವ ಎಂಥದ್ದು ಅಂತ ಅವಳು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಿದ್ದಾಳೆ ರಕ್ಷಿತಾ. ಇಲ್ಲೂ ಅಷ್ಟೇ ಒಂದು ಚೂರು ಒಳಗೊಂದು ಹೊರ್ಗೊಂದು ಇಲ್ಲ, ರಾ ಇನ್ಸ್ಟೆಂಟಾಗಿ ಅವಳಿಗೆ ಏನು ಅನಿಸುತ್ತೆ ಅದನ್ನು ಹೇಳ್ತಾಳೆ. ಹಂಗೆ ಅಂದ್ಬಿಟ್ಟು ಅವಳು ಇನ್ಸ್ಟೆಂಟಾಗಿ ಹೇಳಿದ್ರು ಕೂಡ ಎಲ್ಲೂ ಮಾತಲ್ಲಿ ತಪ್ಪಿರಲ್ಲ. ಅಷ್ಟು ಅವಳಿಗೆ ವಿವೇಚನೆಯಿಂದ ಮಾತಾಡ್ತಾಳೆ, ಅಷ್ಟು ಅವಳಿಗೆ ಮೆಚುರಿಟಿ ಇದೆ ರಕ್ಷಿತಂಗೆ. ನಂಗೆ ತುಂಬ ಖುಷಿ ಆಯಿತು ಇಷ್ಟು ಬೇಗ bigboss ಟ್ವೆಲ್ ಸ್ಪರ್ಧಿಗಳನ್ನೆಲ್ಲ ಹತ್ರದಿಂದ ನೋಡಿ ಮಾತಾಡ್ಸೋವಂಥ ಒಂದು ಅವಕಾಶ ಸಿಕ್ತು, ಎಸ್ಪೆಷಲಿ ರಕ್ಷಿತಾ, gilli ಅವ್ರನ್ನೆಲ್ಲ ನೋಡಿ ಅಂತ ತುಂಬ ಖುಷಿ ಆಯಿತು. ತುಂಬ ಕ್ರೌಡ್ ಇತ್ತು.
ಒಂದಷ್ಟು ವೀಡಿಯೋ ಮುಂದೆ ಬರುವಂಥ ಒಂದಷ್ಟು ವೀಡಿಯೋ ಪಾರ್ಟ್ಸ್ಗಳನ್ನೆಲ್ಲ ನಾನು ಹಂಗೆ ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ಹಾಕ್ತೀನಿ. ಯಾಕೆ ಅಂತಂದರೆ ರಕ್ಷಿತಾ ಆಗಿರ್ಬೋದು, ರಘು ಆಗಿರ್ಬೋದು, ಮತ್ತು gilli ಆಗಿರ್ಬೋದು, ಅವರೆಲ್ಲ ಅಶ್ವಿನಿ ಮೇಡಮ್ ಆಗಿರ್ಬೋದು, ಅವರೆಲ್ಲ ಮಾತಾಡಿದ್ದಾರೆ, ಅದನ್ನು ಹಾಗೆ ಹಾಕಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಅಶ್ವಿನಿ ಮೇಡಮ್ ಅವರು ಕೂಡ ಅಷ್ಟೇ ಈ ಒಡವೆ ಬಗ್ಗೆ, ಅಂಗಡಿ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು. ಅದು ಕೂಡ ಬರುತ್ತೆ ಮುಂದೆ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿದ್ರೆ ನೀವು ಅದನ್ನೆಲ್ಲ ನೋಡುವಂಥ ಒಂದು ಅವಕಾಶ ಸಿಕ್ಕತ್ತೆ. ಅಂದರೆ ರಕ್ಷಿತಾ ಯಾವ ರೀತಿ ಯೂಟ್ಯೂಬ್ ಅವಳ ಚಾನಲಲ್ಲಿ ಸ್ಟಾರ್ಟ್ ಮಾಡಿ ಮಾತಾಡ್ತಾಳೆ, ಅದೇ ಥರ ನಾನು ಯೂಟ್ಯೂಬರ್ ರಕ್ಷಿತಾ ಅಂತ ಹೇಳಿದ ತಕ್ಷಣ ಹಂಗೇನೆ ನಾನು ಎಲ್ಲರನ್ನೂ ವೀಡಿಯೋ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೆ. ಆ ಕ್ರೌಡಲ್ಲೆಲ್ಲ ಅವರವರೇ ವೀಡಿಯೋ ತೊಗೊಳೋದ್ರಲ್ಲಿ ಬ್ಯುಸಿ ಆಗಿದ್ದರು. ಯಾರೂ ಮಾಡಿಕೊಡಲ್ಲ ನಿಮಗೆ, ಕೊಡಿ ಇಲ್ಲಿ ನಾನೇ ಮಾಡ್ತೀನಿ ಅಂತ ಮೊಬೈಲ್ ಇಸ್ಕೊಂಡು ಅವಳೇ ಮಾಡಿಕೊಟ್ಲು ರಕ್ಷಿತಾ. ನಂಗೆ ತುಂಬ ಖುಷಿ ಆಯಿತು. ರಕ್ಷಿತಾ ನೋಡ್ತಾ ಇದ್ದರೆ ಸ್ಯಾ thank you so much. ಹಂಗೇನೆ ನಂದು ರಕ್ಷಿತ್ ಗಿಲ್ಲಿದು ಫ್ರೆಂಡ್ಶಿಪ್ಪು ಚೆನ್ನಾಗಿರಲಿ, ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಚೆನ್ನಾಗಿರಲಿ ಅಂತ ನಾನು ಕೇಳಿದ್ದಕ್ಕೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪ್ಲೀಸ್ ಅಂತ ಕೇಳಿದ್ಲು. ಅಷ್ಟು ಗಿಲ್ಲಿನ ಅವಳು ಅವಳ ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಬೆಲೆ ಕೊಡ್ತಾಳೆ. ಅವ್ರ ಫ್ರೆಂಡ್ಶಿಪ್ ಹಿಂಗೆ ಮುಂದುವರಿಲಿ, ಚೆನ್ನ ಚೆನ್ನಾಗಿ ಒಂದು ಒಳ್ಳೆ ಹಂತದಲ್ಲಿ ಅವ್ರ ಫ್ರೆಂಡ್ಶಿಪ್ ಇರಲಿ ಅಂತ ಕೇಳ್ಕೊಳ್ಳೋಣ ದೇವ್ರ ಹತ್ರ ನಾವು. ಇಬ್ಬರು ಅಷ್ಟೇ ಒಳ್ಳೆ ಒಳಗಿಂದ ಹೊರಗಿಂದ ಎಲ್ಲ ಒಂಥರ ಪ್ಯೂರ್ ಅಂತಾರಲ್ಲ, ಒಳಗೊಂದು ಹೊರಗೊಂದು ಮಾತಿಲ್ಲ, ನೇರ ನಡೆ ನುಡಿ. ನನಗೆ ತುಂಬ ಇಷ್ಟ ಆದರು. ಹಂಗೇ ಎಲ್ಲರಿಗೂ ಇಷ್ಟ ಆಗಿರೋದಕ್ಕೆ ಅವರು ರನ್ನರು ಮತ್ತು ವಿನ್ನರಪ್ ಆಗಿರೋದಲ್ವಾ. ಹಾಗೆ ನೋಡ್ತಾ ಹೋಗಿ, ಹಂಗೆ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತುಂಬಾ ಧನ್ಯವಾದಗಳು ಸರ್ ಬಂದಿದ್ದಕ್ಕೆ, ತುಂಬಾ ತುಂಬಾ thanks ನಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಕಡೆಯಿಂದ ಸುಸ್ವಾಗತ. ನಿಮ್ಮಿಂದ ಇನ್ಸ್ಪೈರ್ ಆಗಿರೋರಲ್ಲಿ ನಾವೊಬ್ಬರು. Thank you, thank you so much sir.
Hi Rakshita, hi hi hi.
ಸಖತ್ತಾಗಿ ಕಾಣ್ತಾ ಇದ್ದೀರಾ ಇಬ್ರು. ಮದ್ವೆ ಗಂಡ್ ಮದ್ವೆ ಹೆಣ್ ತರಾನೇ ಇದ್ದೀರಾ ಸರ್ ನೀವಿಬ್ರು. ಬನ್ನಿ ಬನ್ನಿ ಬನ್ನಿ. ಕೇಳ್ತಾ ಇದಾರೆ ಅವ್ರು.
ಬನ್ನಿ ಸರ್. ಯಾಕೆ ಸರ್ ಹಂಗ್ ನುಗ್ತಾ ಇದೀರಾ? ಮುಂದೆ ಇರೋದು ನೋಡಿ ಅಲ್ಲಿ. ಅಲ್ಲಿ ಮುಂದೆ ರೈಲಿಂಗ್ ಇದೆ ಸರ್, ಒಂಚೂರು. ಹೆಂಗ ಅನ್ನಿಸ್ತು ಸರ್ ಎಲ್ಲ ನೀವೆಲ್ಲ ನೋಡಿದೀರಾ, ಹೆಣ್ಮಕ್ಳಿಗೆ ಸಖತ್ ಇಷ್ಟ ಆಗುತ್ತೆ. ನಿಮ್ಗೆ ಹೆಂಗ್ ಇಷ್ಟ ಆಯ್ತು? ಇಷ್ಟ ಆಯ್ತು. ಆ, ತುಂಬಾ ಇಷ್ಟ ಆಯ್ತು ನಮಗೆ. ಹಾಯ್ ಹಾಯ್ ಎಲ್ರಿಗೂ, thank you so much. Welcome ಮಾಡೋಣ. ಎಷ್ಟು ಸೌಂಡ್ ಬರುತ್ತೋ ಅಷ್ಟು ಬೇಗ ಬರ್ತಾರೆ. Thank you. Gilli ಅವ್ರನ್ನ welcome ಮಾಡ್ತಾ ಇದೀನಿ ಇಲ್ಲಿ ವಾಪಸ್ಸು ನಮ್ಮನ್ನ ಮಾತಾಡೋದಕ್ಕೆ, ಅವರ ಅಭಿಮಾನಿಯ ದೇವ್ರನ್ನ ಮಾತಾಡೋದಕ್ಕೆ. ಶರಣ ಅವ್ರಿಗೆ ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್ ಹೇಳ್ತಾ, ಸೊ ನಿಮ್ಮನ್ನ ಮಾತಾಡೋದಕ್ಕೆ ಎಲ್ಲರೂ ಅವಾಗಿಂದ ಕಾಯ್ತಿದ್ದಾರೆ ಗಿಲ್ಲಿ ಅವ್ರನ್ನ. ಹೆಂಗ ಅನ್ನಿಸ್ತು ನಮ್ಮ ಈ ಸಾಂಗ್ ರಿಲೀಸ್ ಆಗಿ ಟ್ರೆಂಡಿಂಗ್ ಮೇಲೆ ಹೆಂಗ್ ಹೇಳ್ಬೇಕು?
So much, guys. Okay, thank you so much. ನಮಗೆ ಇಲ್ಲಿ ಆ, ಪ್ರೀತಿಯಿಂದ ಕಲಿಸ್ ಕಲಿಸಿದ್ದು. ಓಕೆ, ಅಲ್ಲಿಂದ bigboss ಮನೆಯಿಂದ ಇವಾಗ ನಾವು ಫಸ್ಟ್ ಟೈಮ್ ಮೀಟ್ ಮಾಡುದು.
ಬಂದೇ ಐದು ವರ್ಷ ಆಗಿದೆ, ನಮ್ಮ ಮೊನ್ನೆ ಬಂದಿದ್ದು.
ಅವನಿಗೆ ಆಕ್ಚುಲಿ ಅದೇ ತುಂಬಾ ಜಾಸ್ತಿ ದಿನ ಆಗ್ಲಿಲ್ಲ ನನ್ಗೆ. ಅದೇ ಆ, ಇದನ್ನೆಲ್ಲ ಬಿಟ್ಟು ಹೋಗಿ.
ಒಳ್ಳೇದಾಗ್ಲಿ. All the best for Gilli, Rakshitha, Raghu, Kavya, ಎಲ್ರಿಗೂ ಒಳ್ಳೇದಾಗ್ಲಿ. Thank you, thank you very much.
ಏ, ಇವಾಗ ಒಟ್ಟಿಗೆ ಇಷ್ಟು ಜನ ನೋಡೋಣ. Thank you so much. ನಮ್ಮನ್ನ bigboss ಮನೆಯಲ್ಲಿ ನೋಡಿದ್ವಿ, ನಾವು ಟೀಸರ್ ನೋಡಿದ್ವಿ. ಈಗ ಲೈಫ್ ಅಲ್ಲಿ ಅವ್ರನ್ನೆಲ್ಲಾರನ್ನೂ ತೋರಿಸಿ ಮಾತಾಡಿಸಿ ಡೈಲಾಗ್ಸ್ ಹೇಳ್ಸಿ ಈ ಸಲ ಕೊಡ್ತಾ ಇರೋದು ಅಂತ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಇದೀನಿ. ಇದೇ.
ಎಷ್ಟಿಂದ ಸ್ಟಾರ್ಟ್?
ಮಿನಿಮಮ್ ಫೈವ್ ತೌಸಂಡ್ ಸ್ಟಾರ್ಟ್ ಆಗುತ್ತೆ. ಎವ್ರಿ ಮಂತ್ ಪೇ ಮಾಡೋದು ಗೋಲ್ಡ್ ಕನ್ವರ್ಟ್ ಆಗುತ್ತೆ. End of the twelve month ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಬರೀ ಜಿ ಎಸ್ ಟಿ ಒಂದು ಪೇ ಮಾಡಿ ತಗೋಬೋದು ಮಂತ್ಲಿ ಸ್ಕೀಮ್. ಅಂದ್ರೆ ಪ್ರತಿಯೊಬ್ಬರು ಬಡವರು, ಚಿಕ್ಕವ್ರಿಗೂ, ಎಂಥವ್ರಿಗೂ ಕೂಡ ನಾವು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಮಾಡೋದು.
ಬಂದಾಗ ಇಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ರು ನಮ್ಮನ್ನ ಅಷ್ಟೇ ಚೆನ್ನಾಗಿ ಗಮನಿಸ್ತಾರೆ. ಸೊ ನನ್ಗೊಂಥರ ಫೇವ್ರೆಟ್ ಅಂತಾನೆ ಹೇಳ್ಬೋದು ಇಲ್ಲಿ. ಈಗ ಗೋಲ್ಡ್ ಅಂತಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ? ಎಲ್ಲಾ ಹೆಣ್ಣು ಮಕ್ಕಳಿಗೂ ಗೋಲ್ಡ್ ಸಿಲ್ವರ್ ಅಂತಂದ್ರೆ ಹುಚ್ಚಿಡಿದ್ಬಿಟ್ಟಿದೆ. ಸೊ ಎಷ್ಟೇ ಚಿನ್ನ ದುಬಾರಿ ಆದ್ರೂ ಕೂಡ ಹೆಣ್ಮಕ್ಳ ಮನ್ಸು ಹೇಗೆ ಅಂದ್ರೆ, ದುಬಾರಿ ಆದ್ರೂ ಪರವಾಗಿಲ್ಲ, ನಾನ್ ಸ್ವಲ್ಪನಾದ್ರೂ ತಗೊಳ್ಬೇಕು ಅಂತ. ಹೂಡಿಕೆ ಮಾಡೋದಕ್ಕೆ, ಅದ್ರಲ್ಲೂ ಗೃಹಿಣಿಯರಿಗೆ, ಮಹಿಳೆಯರಿಗಂತೂ ಇಷ್ಟವಾಗುವಂತ ಒಂದು ಹೂಡಿಕೆ ಅಂದ್ರೆ ಅದು ಚಿನ್ನ. ಅದರಲ್ಲೂ ವಿಶೇಷವಾಗಿ ನಮ್ಮ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ನಾವು ಬಂದ ಒಂದು ಡಿಸ್ಕೌಂಟ್ ಅಂತಂದ್ರೆ ಹತ್ತು ಸಾವಿರ ಹತ್ತು ಸಾವಿರ ಹತ್ತು ಗ್ರಾಮ್ ಸಾವಿರ ಹತ್ತು ಗ್ರಾಮ್ ನೀವು ಚಿನ್ನ ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ನಿಮಗೆ ಐದು ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಇವತ್ತು ಚಿನ್ನ ಗಗನಕ್ಕೇರಿದೆ, ಆದ್ರೂ ಇಷ್ಟು ನಮಗೆ ರಿಯಾಯಿತಿ ಕೊಡ್ತಾ ಇದ್ದಾರೆ ಅಂತ ಆದಾಗ ಯಾವ ಡಿಸೈನ್ಗೂ.
ಹಾಯ್, ಹೇಗಿದ್ದೀರಾ?
ನಾನ್ ಮುದ್ದಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಮುದ್ದಾಗಿದ್ದೀನಿ.
ನೀವು ತುಂಬಾ ಚೆನ್ನಾಗಿ bigboss ಅಲ್ಲಿ ನಮ್ನ ಎಂಟರ್ಟೈನ್ಮೆಂಟ್ ಮಾಡಿದ್ರಿ.
Thank you,
ನಿಮ್ ಹ್ಯುಮ್ಯಾನಿಟಿ ತುಂಬಾ ಇಷ್ಟ ಆಯ್ತು.
thank you.
ಗಿಲ್ಲಿದು ನಿಮ್ದು ಫ್ರೆಂಡ್ಶಿಪ್ ಹಿಂಗೆ ಮುಂದುವರಿಲಿ.
I hope. ದೇವರಿಗೆ ಪ್ರಾರ್ಥನಾ ಮಾಡಿ ನಾನು ಮಾಡ್ತೀನಿ.